ಯಾಕೆ ಈ ಆಚರಣೆ ಮಾಡಲಾಗುತ್ತಿದೆ ಅಂತ, ಇದು 26ನೇ ವರ್ಷ, ಕಾರ್ಗಿಲ್ ದಿವಸದ ಆಚರಣೆಯ 26ನೇ ವರ್ಷ ಇದು. 1999ರಲ್ಲಿ ಪಾಕಿಸ್ತಾನದ ದುಷ್ಟರು ಭಾರತದ ಮೇಲೆ LOC ದಾಟಿ ಬಂದು ನಮ್ಮ ಮೇಲೆ ಸಡನ್ನಾಗಿ ರಾತ್ರಿ ರಾತ್ರಿ ಯುದ್ಧಕ್ಕೆ ಬರ್ತಾರೆ. ಆಗ ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಧಾನಮಂತ್ರಿಗಳಾಗಿರ್ತಾರೆ. ಎಂಥ ಪರಿಸ್ಥಿತಿ ಅಂದರೆ, ಮುಳಬಾಗಲು ಬೆಟ್ಟ, ಅಲ್ಲಿ ಪಾಕಿಸ್ತಾನ ಆರ್ಮಿ, ಕೆಳಗಡೆ ಭಾರತೀಯ ಸೈನ್ಯ. ಅಂದರೆ ಚಿಕ್ಕದು ಮುಳಬಾಗಲು ಬೆಟ್ಟ. ನಾನು ಕಾರ್ಗಿಲ್ಗೆ ಹೋಗಿದ್ದೆ, ಹೆಲಿಕಾಪ್ಟ್ರಲ್ಲಿ ರೌಂಡ್ ಹಾಕ್ಕೊಂಡು ಬಂದೆ. ಸುಮಾರು ಇದರ ಐದು ಹತ್ತರಷ್ಟು ಹೈಟಿಂದ ಅವರು ನಮ್ಮ ಮೇಲೆ, ನಮ್ಮ ಸೈನಿಕರ, ಭಾರತೀಯ ಸೈನಿಕರ ಮೇಲೆ ಗುಂಡು ಹಾರಿಸ್ತಾ ಇದ್ದರೆ, ನಮ್ಮ ಸೈನಿಕರು ಕೆಳಗಡೆಯಿಂದ ಅವ್ರನ್ನ ಶೂಟ್ ಮಾಡಿ ವಿಶೇಷವಾದ ಹುರುಪು ತಗೊಂಡು ಭಾರತ ಮಾತೆಯ ನೆನೆಸ್ಕೊಂಡು ಅವರು ಸದೆ ಬಡಿತಾರೆ ನಮ್ಮ ಭಾರತೀಯ ಸೈನಿಕರು. ಸುಮಾರು 60 ದಿವಸ ನಡೆಯುತ್ತೆ ಈ ಹೋರಾಟ, ಈ ಯುದ್ಧ. ಈ ಯುದ್ಧದಲ್ಲಿ ಆ ಮೇಲಿನ ದುಷ್ಟರನ್ನು ಸದೆ ಬಡಿದು ಇದೇ 26 ಜುಲೈರಂದು ನಮಗೆ ಜಯ ದಕ್ಕಿಸಿಕೊಡ್ತಾರೆ ನಮ್ಮ ಭಾರತೀಯ ಸೈನ್ಯ. ಅದಕ್ಕೆ ನಾವೆಲ್ಲ ಇವತ್ತು ನಾವು ಬದುಕಿದ್ದೀವಿ ಅಂದರೆ ಅದು ಭಾರತೀಯ ಸೈನ್ಯದಿಂದ. ಸುಮಾರು ವರ್ಷಗಳಿಂದ ಮನೆ ಮಠ ಬಿಟ್ಟು ಆ ಚಳಿಯಲ್ಲಿ, ಗಾಳಿಯಲ್ಲಿ, ಐಸ್ ಗಡ್ಡೆಯಲ್ಲಿ ರಾತ್ರಿ ಹಗಲು ನಮ್ಮ ಸೈನಿಕರು, ಜವಾನರು ಈ ದೇಶಕ್ಕಾಗಿ ಕಾವಲು ಕಾಯ್ತಾ ಇದ್ದಾರೆ. ನಮ್ಮ ಪ್ರಜೆಗಳ ಆದ್ಯ ಕರ್ತವ್ಯ, ವಿದ್ಯಾರ್ಥಿಗಳ ಆದ್ಯ ಕರ್ತವ್ಯ ಇವತ್ತು ಅವ್ರನ್ನ ನೆನೆಸ್ಕೋಬೇಕು. ಈ ಯುದ್ಧದಲ್ಲಿ 527 ಜನ ವೀರ ಮರಣ ಹೊಂದಿರ್ತಾರೆ. ಐನೂರ ಎಷ್ಟು? ಐನೂರ ಎಲ್ಲ ಹೇಳಿ, 527 ಜನ ವೀರ ಯೋಧರು, ನಮ್ಮ ಅಣ್ಣ ತಮ್ಮಂದಿರು ಈ ದೇಶಕ್ಕಾಗಿ ವೀರ ಮರಣವನ್ನು ಹೊಂದಿರ್ತಾರೆ. ಅದರಲ್ಲಿ ವಿಶೇಷವಾಗಿ 11 ಜನಕ್ಕೆ ಪರಮವೀರ ಚಕ್ರವನ್ನು ಕೊಡ್ತಾರೆ. ವಿಶೇಷವಾಗಿ ಅವರು ಪ್ಲಾನ್ ಮಾಡಿ ಕೆಲಸಕ್ಕೆ, ಅವ್ರ ಹೆಸರುಗಳನ್ನು ಆಮೇಲೆ ಹೇಳ್ತೀನಿ ನಾನು. ಈ ಥರ ಹೋರಾಟ ಮಾಡಿದ್ದಾರೆ. ನಮ್ಮ ಕರ್ತವ್ಯ ಇವತ್ತು ನೀವು ಇಲ್ಲೆಲ್ಲ ಕೂತ್ಕೊಂಡಿದ್ದೀರಿ. ಇವತ್ತು ಮಿಲಿಟ್ರಿಯಲ್ಲಿ ಹೆಣ್ಣು ಮಕ್ಕಳಿಗೂ ನಮ್ಮ ಮೋದಿಯವರು ಸ್ಥಾನ ಮಾಡಿಕೊಟ್ಟಿದ್ದಾರೆ. ಹೆಣ್ಣು ಮಕ್ಕಳು ಕೂಡ ಇವತ್ತು ಸೋಲ್ಜರ್ಸ್ ಆಗಿದ್ದಾರೆ, ಲೆಫ್ಟಿನೆಂಟ್ ಗವರ್ನರ್ಗಳು ಇದಾಗಿದ್ದಾರೆ. ಅದಕ್ಕಾಗಿ ಇಲ್ಲಿರೋರು ಎಷ್ಟೋ ಜನ ಮಿಲಿಟ್ರಿಗೆ ಹೋಗ್ಬೋದು ನನಗನ್ನಿಸುತ್ತೆ. ಮಿಲಿಟ್ರಿ, IAS, IP ಯೋಧರ ಒಂದು ಜ್ಞಾಪಕಾರ್ಥವಾಗಿ ನಾವು ಸಿಂಧೂರ ನಾವು ಶ್ರದ್ಧೆಯಿಂದ.